ಮಳೆಗೆ ಅಂತ ನಮ್ಗೆ ಇವತ್ತು ರಜೆ ಸಿಕ್ಕಿದೆ, ಅದರಲ್ಲಿ ಸ್ವಲ್ಪ ನನ್ನ ಗಿಡಗಳ ಕೆಲಸವನ್ನು ಮಾಡ್ತಾ ಇದ್ದೇನೆ. ಒಣಗಿ ಹೋದಂತಹ ಗುಲಾಬಿ ಹೂಗಳು ಇದನ್ನೆಲ್ಲ ನೋಡಿ ಈ ರೀತಿಯಾಗಿ ತೊಟ್ಟಿನ ಬುಡಭಾಗದಿಂದ ಕಟ್ ಮಾಡಿ ತೆಗಿತಾ ಇರಬೇಕು. ಆಗ ಇದೇ ಭಾಗದಲ್ಲಿ ತುಂಬ ಚೆನ್ನಾಗಿ ಹೂ ಬರ್ತದೆ. ನಾವು ತೊಟ್ಟೆಲ್ಲಿಂದ ಕಟ್ ಮಾಡಿರ್ತೇವಲ್ಲ ಅಲ್ಲಿಂದ ಹೀಗೆ ತೊಟ್ಟಿನ ಬುಡ ಕಟ್ ಮಾಡಿ ತೆಗಿತಾ ಇರಬೇಕು. ಕೈಯಲ್ಲೇ ಮಾಡಬಹುದು. ಹಾಗೆ ಇದನ್ನೇನು ವೇಸ್ಟ್ ಮಾಡೋದಿಲ್ಲ, ಇದೇ ಗಿಡಕ್ಕೆ ಬುಡಕ್ಕೆ ಹಾಕಿಬಿಡ್ತೇನೆ ಅಷ್ಟೆ. ಇದು ನೋಡಿ ಈ ವೆರೈಟಿದ್ದು, ಇದು ಲೋಕಲ್ ವೆರೈಟಿ. ನಾವಿಲ್ಲಿ ಹಳದಿ ಗುಲಾಬಿ ಅಥವಾ ಅರಶಿನ ಗುಲಾಬಿ ಅಂತ ಹೇಳ್ತೇವೆ. ಇದು ಇನ್ನೂ ಒಂದಿದೆ ಅದರಲ್ಲಿ ಹೂವು ತುಂಬ ಸುಂದರವಾಗಿ ತುಂಬ ಹೂ ಬರುವಂತಹ ಗಿಡಗಳಲ್ಲಿ ಇದು ಕೂಡ ಒಂದು. ಇದು ಇನ್ನೊಂದು ವೆರೈಟಿಯ ಗುಲಾಬಿ, ದೊಡ್ಡ ದೊಡ್ಡ ಆಗುವಂಥದ್ದು. ಎಷ್ಟು ದೊಡ್ಡ ಅಂತ ನನ್ನ ಕೈ ನೋಡಿದರೆ ಗೊತ್ತಾಗ್ಬೋದು. ನನ್ನ ಫ್ರೆಂಡ್ ಕೊಟ್ಟದ್ದು ಇದು ಗಿಡ. ತುಂಬ ಚೆನ್ನಾಗಿ ಹೂ ಬರ್ತದೆ, ತುಂಬ ಮೊಗ್ಗುಗಳು ಕೂಡ. ಇಲ್ಲಿ ನೋಡಿ, ಇಲ್ಲೂ ಒಂದು ಮೊಗ್ಗಿದೆ, ಇಲ್ಲೂ ಒಂದು ಮೊಗ್ಗಿದೆ, ಹೀಗೆ ಬರ್ತಾ ಇರ್ತದೆ. ಆರ್ಕಿಡ್ನ ಬಗ್ಗೆ ಮಾಡಿದಂತಹ ಲಾಸ್ಟ್ ವಿಡಿಯೋದಲ್ಲಿ ಈ ವೆರೈಟಿ ಆರ್ಕಿಡನ್ನು ನೀವು ನೋಡಿದ್ರಿ. ಇದು ಹೊಸದಾಗಿ ತುಂಬ ಮೊಗ್ಗು ಬರ್ತಾ ಇರುವಂಥದ್ದು. ಆದರೆ ಇವತ್ತು ನಿಮಗೆ ಶೇರ್ ಮಾಡುವಂಥದ್ದು ನಮ್ಮಲ್ಲಿ ಫಸ್ಟ್ ಟೈಮ್ ಇದು ನಾನು ನೆಟ್ಟ ಗಿಡದಲ್ಲಿ ಆದದ್ದು. ತುಂಬ ದಳಗಳಿರುವಂತಹ ಆರ್ಕಿಡ್, ಸ್ವಲ್ಪ ನೇರಳೆ ಬಣ್ಣದಲ್ಲಿದೆ, ಬಟ್ ಡಾರ್ಕ್ ನೇರಳೆ ಇದು. ಇದರ ಹೂವಿನ ಶೇಪ್ ಕೂಡ ಯುನೀಕ್ ಆಗಿದೆ, ತುಂಬ ಸುಂದರವಾಗಿರುವಂತಹ ಆರ್ಕಿಡ್. ಇದು ಇನ್ನೊಂದು ವೆರೈಟಿ. ಇದರಲ್ಲಿ ಇನ್ನೂ ಮೊಗ್ಗುಗಳು ಕೂಡ ಇದೆ ನೋಡಿ. ಈ ರೀತಿಯಾಗಿ ತುಂಬ ಉದ್ದುದ್ದ ಹೂಗಳ ಗುಂಪುಗಳು ಬರೋದಿಲ್ಲ, ಸ್ವಲ್ಪ ಸಣ್ಣದಿದ್ರಲ್ಲಿ ಬರೋದು. ಇಷ್ಟೇ ನಾಲ್ಕರಿಂದ ಐದು ಹೂಗಳು ಬಂದಿದೆ ಅಷ್ಟೇ. ಇನ್ನೊಂದು ಸೈಡ್ ಇದೇ ಗಿಡದ್ದು, ಅದರಲ್ಲೂ ಕೂಡ ಹೂ ಬಂದಿದೆ. ಸೊ ಎಟ್ ಎ ಟೈಮ್ ನಮಗೆ ಎರಡು ಗೊಂಚಲುಗಳು ನಾನು ನೆಟ್ಟ ಗಿಡದಲ್ಲಿ ಬಂದಿದೆ. ಇದರಲ್ಲಿ ಐದರಿಂದ ಆರು ಹೂಗಳಿರ್ತದೆ ಅಷ್ಟೇ. ಇದು ಕೂಡ ಒಂದು ಡೆಂಡ್ರೋಬಿಯಂ ವೆರೈಟಿಯ ಆರ್ಕಿಡ್. ಬೀಳದ ಜಾಗದಲ್ಲಿ ಇಕ್ಸೋರ ಅಥವಾ ಕೇಪುಳ ಗಿಡ ಇಟ್ಟಿದ್ದೇನೆ ಅಂತ ಲಾಸ್ಟ್ ವಿಡಿಯೋದಲ್ಲಿ ನಾನು ತೋರಿಸಿದ್ದೇನೆ. ಅದರಲ್ಲಿ ಆಗ್ತಾ ಇರುವಂತಹ ಹೂಗಳನ್ನು ನಿಮಗೆ ತೋರಿಸ್ತೇನೆ ನೋಡಿ. ಇದು ಇದರ ಗಿಡ ಪಾಟ್ನಲ್ಲೇ ಇರುವುದು. ಇದು ಹಳದಿ ಬಣ್ಣದ್ದು. ತೀರ ಬೇಸಿಗೆಯಲ್ಲಿ ಇದಷ್ಟಾಗಲಿಲ್ಲ, ಬಟ್ ಈಗ ತುಂಬ ಚೆನ್ನಾಗಿ ಆಗ್ತಾ ಇದೆ ಸ್ವಲ್ಪ ಮಳೆಗಾಲ ಬಂದ ನಂತರ. ಹಾಗೆ ಇನ್ನೊಂದು ಪಿಂಕ್ ಕಲರ್ ಇದು ಕೂಡ ಇದೆ ನೋಡಿ. ಇದು ಪಿಂಕ್ ಕಲರ್, ಇದು ಅದರ ಗಿಡ ಇಷ್ಟು ಸೊಂಪಾಗಿ ಬೆಳೆದಿದೆ. ಅಲ್ಲಲ್ಲಿ ಹೂಗಳನ್ನು ಕೂಡ ನೀವು ನೋಡ್ಬೋದು. ಫಸ್ಟ್ ಟೈಮ್ ನಾನು ಎಕಿಮಿನಿಸ್ ಅಂತ ಒಂದು ಹೂವಿನ ವಿಡಿಯೋ ಮಾಡಿದ್ದೇನೆ ಗಿಡದ್ದು. ಇದು ಆ ಗಿಡ ಮಳೆಗಾಲದಲ್ಲಿ ಚಿಗುರು ಬಂದು ಇದರಲ್ಲಿ ಹೂವು ಆಗುವಂಥದ್ದು. ಉದ್ದ ಉದ್ದ ಟ್ಯೂಬ್ ಥರ ಇರ್ತದೆ ಹೂವು.
ಆ ಗಿಡ ನಾವು ಮತ್ತೆ ನೆಡಬೇಕಂತಿಲ್ಲ, ಅದರ ಗಡ್ಡೆಗಳು ಮಣ್ಣಿನ ಒಳಗಡೆ ಇರ್ತದೆ. ಈ ಪಾಟನ್ನು ಹಾಗೆ ಬೇಸಿಗೆಗಾಲದಲ್ಲಿ ಇಟ್ಟು ಬಿಡೋದು. ಆಗ ಮಳೆಗಾಲ ಬರುವಾಗ ನೀರು ಹಾಕ್ತಾ ಇದ್ದರೆ ಹೀಗೆ ಸುಂದರವಾಗಿ ಗಿಡಗಳು ಕೊಡ್ತದೆ, ಮತ್ತು ಗಿಡದಲ್ಲಿ ಹೂಗಳು ಕೂಡ ಆಗ್ತದೆ. ಹೂ ಆಗುವಾಗ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಶೇರ್ ಮಾಡ್ಕೊಳ್ತೇನೆ. ಇಕ್ಸೋರದ ಪುಟ್ಟ ಬೋನ್ಸಾಯಿ, ಇದರಲ್ಲಿ ಇದನ್ನು ನೆಟ್ಟು ಒಂದು ವರ್ಷ ಆಯಿತು. ಇದರಲ್ಲಿ ತುಂಬ ಹೂಗಳು ಬಂದಿದೆ ಈ ಸಲ. ದೊಡ್ಡ ಮರವಾಗಿ ಬೆಳೆಯುವುದನ್ನೇ ಈ ರೀತಿಯಾಗಿ ಬೋನ್ಸಾಯಿಯಾಗಿ ಬೆಳೆಸಲಿಕ್ಕೆ ಟ್ರೈ ಮಾಡ್ತಾ ಇದ್ದೇನೆ. ಇದರಲ್ಲಿ ಇನ್ನೂ ಕೂಡ ಮೊಗ್ಗುಗಳಿದೆ ನೋಡಿ, ಇಲ್ಲಿ ಕಾಣ್ತಾ ಇದೆ ಅಲ್ವಾ, ಇದೆಲ್ಲ ಕೂಡ ಮೊಗ್ಗುಗಳು. ಗಿಡವನ್ನು ದೂರದಿಂದ ತೋರಿಸ್ತೇನೆ, ಹೀಗೆ ಕಾಣ್ತಾ ಇದೆ. ಇಷ್ಟೇ ದೊಡ್ಡದಾಗಿ ಬೆಳೆಸಲಿಕ್ಕೆ. ಇದು ಬೋನ್ಸಾಯಿ ಪಾಟ್ ಅಂತಲೇ ಸಿಗ್ತದಲ್ವಾ, ಅದರಲ್ಲೇ ಬೆಳೆಸ್ತಾ ಇದ್ದೇನೆ. ಹೂವಾಗಿ ಮುಗ್ದ ನಂತರ ಇದರ ತುದಿಗಳನ್ನು ಟ್ರಿಮ್ ಮಾಡ್ಕೊಳ್ಬೇಕಷ್ಟೇ. ಇದು ಇದರ ಬೇರುಗಳು ನೇರವಾಗಿ ಮಳೆಗಿಟ್ಟ ಕಾರಣ ಸ್ವಲ್ಪ ಬೇರುಗಳು ಮೇಲೆ ಬಂದಾಗೆ ಕಾಣ್ತದೆ. ಆದ್ರೇನು ಸಮಸ್ಯೆ ಇಲ್ಲ, ನಾವು ಬೋನ್ಸಾಯಿಯಾಗಿ ಬೆಳೆಸುವ ಕಾರಣ. ಮಳೆಗಾಲ ಮುಗ್ದ ಮೇಲೆ ಇದಕ್ಕೆ ನಾನು ಗೊಬ್ಬರ ಹಾಕಲಿಕ್ಕೆ ಸ್ಟಾರ್ಟ್ ಮಾಡ್ತೇನೆ. ಈಗ ಯಾವುದೇ ಗೊಬ್ಬರ ಹಾಕುವುದಿಲ್ಲ. ಇದರ ಕಾಂಡ ಆಲ್ರೆಡಿ ಇಷ್ಟು ದಪ್ಪ ಬಂದಿದೆ. ಇದು ನಾನು ಕಟ್ಟಿಂಗಿಂದ ಮಾಡಿದ ಗಿಡ. ಹಾಗೆ ಅಡೇನಿಯಂ ಗಿಡವನ್ನು ಮಳೆ ನೀರು ಬೀಳದ ಜಾಗದಲ್ಲಿ ಇಟ್ಟ ಕಾರಣ ಮಳೆ ಇಲ್ಲದೇ ಇರುವಾಗ ನೋಡಿಕೊಂಡು ತುಂಬ ಗಿಡ ಒಣಗಿದ ಹಾಗೆ ಆದರೆ ಸ್ವಲ್ಪ ನೀರನ್ನು ಹೀಗೆ ಬಿಟ್ಟುಕೊಳ್ತೇನೆ. ಆದ್ದರಿಂದ ಇದರ ಎಲೆ ಉದುರುವುದನ್ನು ತಪ್ಪಿಸಬಹುದು. ತುಂಬ ಒಣಗಿದ ಹಾಗೆ ಆದರೆ ಅಡೇನಿಯಂ ಗಿಡದ ಎಲೆಗಳು ಪೂರ್ತಿಯಾಗಿ ಉದುರಿ ಹೋಗ್ತದೆ, ಮತ್ತು ಹೂ ಕೂಡ ಆಗದೇ ಇರ್ಬೋದು. ಅದಕ್ಕೆ ಬೇಕಾಗಿ ಈ ರೀತಿಯಾಗಿ ಟೈಮ್ ಇದ್ದಾಗ ಮಣ್ಣು ಪೂರ್ತಿ ಒಣಗಿದ ನಂತರ ಒಮ್ಮೆ ನೀರನ್ನು ಬಿಟ್ಟುಕೊಂಡ್ರೆ ಮಳೆಗಾಲದಲ್ಲೂ ಕೂಡ ನಾವಿಟ್ಟ ಜಾಗದ ಮೇಲೆ ಹೊಂದಿಕೊಂಡು ಇದು ಹೂಗಳನ್ನು ಕೊಡ್ತಾ ಇರ್ತದೆ. ಇದು ನೋಡಿ, ಹೂವು ಕೊಡ್ತಾ ಇರುವಂತಹ ಅಡೇನಿಯಂ ಗಿಡ ಇದು. ಮಳೆ ಬೀಳದ ಹಾಗೆ ಈ ಟರ್ಪಲ್ ಕಟ್ಟಿದ್ರೆ ಒಳಗಿಟ್ಟರೆ ಸಾಕಾಗೋದಿಲ್ಲ, ವಾರಕ್ಕೊಮ್ಮೆ ಗಿಡಗಳಿಗೆ ನೀರು ಕೂಡ ಹಾಕಬೇಕಾಗ್ತದೆ. ಮಳೆಗಾಲ ಆದರೂ ಕೂಡ ವಾರಕ್ಕೊಮ್ಮೆ ಇದು ಒಣಗಿದ ಹಾಗೆ ಕಂಡ್ರೆ ಇದಕ್ಕೆ ನಾನು ನೀರನ್ನು ಹಾಕ್ತಾ ಇರ್ತೇನೆ, ಇಲ್ಲದಿದ್ದರೆ ಗಿಡ ಸತ್ತೋಗಿ ಬಿಡ್ತದೆ. ಇವತ್ತು ಮಳೆಗೆ ಅಂತ ರಜೆ ಸಿಕ್ಕಿದ್ರು ಮಳೆ ಸ್ವಲ್ಪ ಕಡಿಮೆ ಬರ್ತಾ ಉಂಟು, ಹಾಗಾಗಿ ನೀರು ಹಾಕ್ತಾ ಇದ್ದೇನೆ. ಪಾಟಿನ ಮಣ್ಣು ಪೂರ್ತಿಯಾಗಿ ಒಣಗಿತಾ ಒಣಗ್ತಾ ಇದೆ. ಹಾಗೆ ಒಣಗಿದ ರೀತಿ ಕಂಡ್ರೆ ನಾನು ನೀರು ಹಾಕ್ತೇನೆ. ಇದು ಗುಲಾಬಿ ಗಿಡ, ಇದು ಕೂಡ ಒಣಗಿದೆ ಇದರ ಬುಡ. ಇದು ಅಲ್ಲಿವರೆಗೆ ಪೂರ್ತಿಯಾಗಿ ನೀರು ಹಾಕಬೇಕೀಗ ಎಲ್ಲ ಗಿಡಕ್ಕೂ. ಹಾಗೆ ಇದೆಲ್ಲವೂ ಕೂಡ ಜರ್ಬೇರ ಗಿಡಗಳು ಸಾಲಾಗಿ ಮಳೆ ನೀರು ಬೀಳದೇ ಇರುವಂತಹ ಜಾಗದಲ್ಲಿ ಇಟ್ಟಿದ್ದೇನೆ, ಅದಕ್ಕೂ ಕೂಡ ನೀರು ಹಾಕ್ಕೊಳ್ತಾ ಇದ್ದೇನೆ. ಇದು ಗುಲಾಬಿ ಕೂಡ ನೋಡ್ತಾ ಇದ್ದೀರಲ್ವ, ನೆರಳಲ್ಲಿ ಇಟ್ಟು, ಅಂದರೆ ಮಳೆ ಬರುವಾಗ ಮಳೆ ಬೀಳದ ಜಾಗದಲ್ಲಿ ಇಟ್ಟರೂ ಕೂಡ ತುಂಬ ಸುಂದರವಾಗಿ ದೊಡ್ಡ ದೊಡ್ಡ ಹೂಗಳನ್ನು ಕೊಡ್ತದೆ ಗುಲಾಬಿ ಗಿಡಗಳು. ಪಾಟ್ಗಳಿಗೂ ಅಷ್ಟೇ, ಮಳೆ ಬರುವಾಗ ನೀರು ಹಾಕಲಿಲ್ಲ, ಈಗ ಹಾಕ್ತಾ ಇದ್ದೇನೆ ಇವತ್ತು.
ಇದರ ಮಣ್ಣು ಕೂಡ ತುಂಬ ಒಣಗಿದ ಹಾಗೆ ಆಗಿತ್ತು. ಇದೆಲ್ಲ ಬಿಗೋನಿಯ ಗಿಡಗಳು. ಇದಕ್ಕೂ ಅಷ್ಟೇ ನೀರು ಹೆಚ್ಚಾಗಬಾರ್ದು, ಹಾಗೆ ಮಳೆ ನೀರು ನೇರವಾಗಿ ಬೀಳದ ಜಾಗದಲ್ಲಿ ಇಟ್ಟಿದ್ದೇನೆ. ಇವತ್ತು ಒಣಗಿದ ಮಣ್ಣಿರುವ ಕಾರಣ ಅದಕ್ಕೆ ಹಾಕ್ತಾ ಇದ್ದೇನೆ ನೀರು. ಆರ್ಕಿಡ್ ಗಿಡ ನೇರವಾಗಿ ಮಳೆ ನೀರು ಬೀಳುವ ಜಾಗದಲ್ಲಿ ನಾನು ಇಡಲಿಲ್ಲ, ಆದ ಕಾರಣ ಒಂದು ನಾಲ್ಕು ದಿನಕ್ಕೊಮ್ಮೆ ನೀರು ಹಾಕ್ತೇನೆ ಇದಕ್ಕೆ. ಚೆನ್ನಾಗಿ ನೀವು ಡೇಲಿಯಾ ಗಿಡ ಬೆಳೆಸಿದ್ರು ಇದರಲ್ಲಿ ಹೂವಾಗೋದಿಲ್ಲ ಅಂತ ಇದ್ದರೆ ಸ್ವಲ್ಪವೇ ಸ್ವಲ್ಪ ನಾಲ್ಕೇ ಕಾಳಿನಷ್ಟು ಎಪ್ಸಮ್ ಸಾಲ್ಟನ್ನು ದೂರದಿಂದ ಹಾಕಿ ಬಿಡಬೇಕು. ನಾನು ಕಳೆದ ವರ್ಷದಿಂದ ನನ್ನ ಫ್ರೆಂಡ್ ಹೇಳಿದಲ್ಲಿಂದ ನಾನು ಇದೇ ಟ್ರಿಕ್ಕನ್ನು ಫಾಲೋ ಮಾಡ್ತಾ ಇದ್ದೇನೆ. ಹೆಚ್ಚು ಹಾಕಿದರೆ ಗಿಡ ಸಾಯ್ಬೋದು. ಎರಡು ಸಲ ವರ್ಷಕ್ಕೆ ಅಂದರೆ ಹೂ ಬಿಡುವಂತಹ ಸೀಸನ್ನಲ್ಲಿ ಒಂದೆರಡೆರಡು ಕಾಳು ಎಪ್ಸಮ್ ಸಾಲ್ಟ್ ಹಾಕಬೇಕು. ತುಂಬ ಚೆನ್ನಾಗಿ ಹೂವನ್ನು ಕೊಡ್ತದೆ ಈ ಡೇಲಿಯಾ ಗಿಡಗಳು. ಇದು ಈ ರೀತಿಯಾಗಿ ಬಿಳಿ ಬಣ್ಣದಕ್ಕೆ ಸಣ್ಣ ಸಣ್ಣ ಕೀಟಗಳು ಬರ್ತಾ ಇದೆ ನೋಡಿ. ದಾಸವಾಳ ಗಿಡಕ್ಕೆ ಬರ್ಬೋದು, ಗುಲಾಬಿ ಗಿಡಕ್ಕೂ ಬರ್ಬೋದು. ಈ ರೀತಿಯಾದಂತಹ ಕೀಟಗಳು ಬಂದರೆ ನಾನಿಲ್ಲಿ ನೀಮ್ ಬೇಸ್ಡ್ ಅಂದರೆ ಕಹಿಬೇವಿನ ಎಣ್ಣೆ ಇರುವಂತಹ ಇನ್ಸೆಕ್ಟಿಸೈಡನ್ನು ಸ್ಪ್ರೇ ಮಾಡ್ತಾ ಇದ್ದೇನೆ. ನಾನಿವತ್ತು ಶೇರ್ ಮಾಡಿದ ಮಾಹಿತಿಗಳು ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೇನೆ. Thank you.